ನಮಸ್ತೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನೈಟ್ ರೊಟೀನ್ ಕೆಲಸ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡ್ಕೊತೀನಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. Hi friends, welcome back to my channel. ನಾನು ಸರಗು ಸವಿರುಚಿ, ನಾನು ನಿಮ್ಮ ಶಿವಲೀಲಾ. ಮುಂದೆ ಹೇಳ್ದಂಗೆ ವಿಡಿಯೋದಲ್ಲಿ ನೈಟ್ ರೊಟೀನ್ ಕೆಲಸ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ನೈಟ್ ಬೆಳಗ್ಗೆ ಗಾಬರಿ ಇಲ್ದಂಗೆ ಏನು ಮಾಡಬೇಕು ಅನ್ನೋ ಚಿಂತೆ ಇಲ್ದಂಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಬೆಳಗ್ಗೆ ಬಂದುಬಿಟ್ಟು ನಾನು ಚಪಾತಿ ಒಂದು ತುಪ್ಪರೆಕಾಯಿ ಪಲ್ಯ ಕರಿ ಅನ್ನೋದು ರೆಸಿಪಿ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ದಿವಸ ಯಾಕೆ ನಾನು ವಿಡಿಯೋ ಮಾಡಿಲ್ಲ ಅನ್ನೋದು ನೆಕ್ಸ್ಟು ಮುಂದೆ ಬರುವ ವೀಡಿಯೋಗಳಲ್ಲಿ ಎಲ್ಲ ಹೇಳ್ಕೊಂಡು ಹೋಗ್ತಾಯಿನಿ ನಿಮಗೆ. ಇನ್ನು ಮುಂದೆ ವಿಡಿಯೋ ಕಂಟಿನ್ಯೂ ಆಗಿ ಬರ್ತಾನೇ ಇರುತ್ತೆ. ಡೈಲಿ ಒಂದು ವಿಡಿಯೋ ಅನ್ನೋದು ಅಪ್ಲೋಡ್ ಅಂತೂ ಮಾಡೇ ಮಾಡ್ತೀನಿ. ನಾನು ಯಾವ ರೀತಿಯಾಗಿ ಮಾಡ್ಕೊತೀನಿ, ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೊತೀನಿ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದೀನಿ. ನೈಟೇ ಬೆಳಗ್ಗೆ ಏನು ಮಾಡಬೇಕು ಅನ್ನೋದು ಡಿಸೈಡ್ ಮಾಡಿಕೊಂಡು ಈ ರೀತಿ ತುಪ್ಪರೆಕಾಯಿ ಅನ್ನೋದು ಕಟ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಅನ್ನೋದು ಈಸಿ ಆಗಿಬಿಡುತ್ತೆ. ಕಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಇನ್ನೂ ಲೇಟೇ ಆಗಿಬಿಡುತ್ತೆ. ನಮ್ಮ ಒಂದು ಕೆಲಸ ಮಾಡ್ಕೊಳೋಷ್ಟೊತ್ತಿಗೆ ನಮಗೆ ಸ್ಟ್ರೆಸ್ಸಾಗಿ ಏನು ಮಾಡ್ತೀವಿ ಅನ್ನೋದು ನಮಗೆ ಅರ್ಥ ಆಗೋದಿಲ್ಲ. ಹಾಗಾಗಿ ನಾವು ಸ್ವಲ್ಪ ನೈಟೇ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿ ಅನಿಸುತ್ತೆ ಅನ್ನೋದು ನನ್ನ ಒಂದು ಆಲೋಚನೆ. ಒಂದು ಆಲೋಚನೆ ಅನ್ನೋದು ಬೆಳೆಸ್ಕೋಬೇಕು ನಾವು. ಬೆಳಗ್ಗೆ ನಾವು ಸ್ಟ್ರೆಸ್ ಮಾಡ್ಕೊಳ್ಲಾರ್ದಂಗೆ ಪೀಸ್ಫುಲ್ಲಾಗಿ ಮಾಡ್ಕೊಂಡು ಹೋದರೆ ನಮ್ಮ ಮನೆಯೂ ಪ್ರಶಾಂತವಾಗಿರುತ್ತೆ, ಮೈಂಡು ಪ್ರಶಾಂತವಾಗಿರುತ್ತೆ, ಮಕ್ಕಳು ಖುಷಿಯಾಗಿರ್ತಾರೆ. ಒಂದು ಹೆಲ್ತಿಯಾಗಿ ಒಂದು ಆಹಾರ, ಒಂದು ಫುಡ್ ಅನ್ನೋದು ಮಾಡಿ ಕೊಡ್ಬೋದು ಅನ್ನೋದು ನನ್ನ ಆಲೋಚನೆ, ನಾನು ಅಳವಡಿಸ್ಕೊಂಡಿರೋ ಒಂದು ಆಲೋಚನೆ. ನೋಡಿ, ಈ ರೀತಿಯಾಗಿ ನಾನು ಬೆಳಗ್ಗೆನೇ ಎಲ್ಲ ನೈಟೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮಾಡಿಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ. ನಾನು ಡೈಲಿ ನಾನು ಇದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ನನ್ನ ರೊಟೀನ್ ಕೆಲಸ ಏನು ಅಂತಂದು ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಬೆಳಗ್ಗೆ ಎದ್ದ ತಕ್ಷಣ ನಾನು ಮನೆ ಹತ್ರ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಒಂದು ತುಳಸಿ ಕಟ್ಟೆ ಹತ್ರ ಒಂದು ರಂಗೋಲಿಯನ್ನು ಹಾಕ್ಕೊಂಡ್ರೆ ನನ್ನ ಪ್ರಶಾಂತ, ನನ್ನ ಮೈಂಡ್ ಫ್ರೆಶ್ ಆಗುತ್ತೆ. ಅಥವಾ ಮೈಂಡು ಒಂದು ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಬೆಳಗ್ಗೆ ಎಲ್ಲ ಎದ್ದು ಕಸ ಎಲ್ಲ ಹಾಗೆ ಇಟ್ಕೊಂಡು ಒಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಲಾರ್ದಂಗೆ ಅಡುಗೆ ಮನೆಗೆ ಹೋದರೆ ಅಪ್ಪ ಏನು ಮಾಡಬೇಕು ಅನ್ನೋದು ತಲೆಯಲ್ಲೂ ಬರಲ್ಲ, ಆಲೋಚನೆಯೂ ಬರಲ್ಲ. ಮಕ್ಳ ಮೇಲೆಲ್ಲ ಕಿರ್ಚಾಡ್ಕೊತ ಅವು ಆ ರೀತಿಯಾಗಿ ಸ್ಟ್ರೆಸ್ ಆಗಿಬಿಡುತ್ತೆ. ನೋಡಿ, ಈಗ ಪ್ರಶಾಂತವಾಗಿದ್ದು ನಾವು ಕ್ಲೀನ್ ಮಾಡಿಕೊಂಡು ಹೋಗಿ ಬೆಳಗ್ಗೆ ಮಾಡಬೇಕಂದ್ರೂ ಕೂಡ ಚೆನ್ನಾಗಿ ಪೀಸ್ಫುಲ್ಲಾಗಿ ಕೆಲಸ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತೀವಿ. ದಿನಾನೇ ಸ್ಟಾರ್ಟ್ ಮಾಡ್ತೀವಿ. ಆ ರೀತಿ ನಾನು ಈ ಥರ ಮಾಡ್ಕೊತೀನಿ, ಇದೇ ರೀತಿ ಮಾಡ್ಕೊತ ಅಲ್ಲ, ನಾನು ಯಾವ ರೀತಿ ಮಾಡ್ಕೊತೀನಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಕೆಲಸ ಮುಗಿದ ತಕ್ಷಣ ಎಲ್ಲ ಒಳಗಿನ ಕೆಲಸ ಎಲ್ಲ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಅನ್ನೋದು ಸ್ಟಾರ್ಟ್ ಮಾಡ್ಕೊತೀನಿ. ಸ್ಟಾರ್ಟ್ ಮಾಡಿದ್ಮೇಲೆ ಈ ರೀತಿಯಾಗಿ ನಾನು ಡೈಲಿ ಪೂಜೆ ಮಾಡಿಕೊಂಡು ಮುಂದೆ ಕೆಲಸ ಮಾಡ್ಕೊಂಡು ನನ್ನ ಕೆಲಸ ಏನಿದ್ದರೂ 6 ಗಂಟೆ, 6, 6:30, 7 ಗಂಟೆಗೆಲ್ಲ ನನ್ನ ಕೆಲಸ ಪೂಜೆ ಎಲ್ಲ ಮುಗಿದೋಗುತ್ತೆ. ಇನ್ನು ನಿಧಾನವಾಗಿ ಹುಡ್ರು ಅವರು ಎದ್ದು ಅವರು ಅವ್ರ ಕೆಲಸ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಅವ್ರು ರೆಡಿ ಆಗ್ತಾರೆ. ಅವ್ರ ಪಾಡಿಗೆ ಅವ್ರು ರೆಡಿ ಆದರೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇದರಲ್ಲಿ ಯಾವುದೇ ರೀತಿಯ ಟೆನ್ಷನ್ನು ಇರೋಲ್ಲ, ಯಾವುದೂ ಇರೋಲ್ಲ. ಫಸ್ಟು ನಾವು ಕಷ್ಟಪಡಬೇಕು. ನೈಟು ಒಂದು ಏನು ಅಬ್ಬಬ್ಬ ಏನೋ ಕೆಲಸ ಮಾಡ್ಕೊತೀವಿ ಅಂದ್ರೂ ಒಂದು ಅರ್ಧ ಗಂಟೆ ಆಗುತ್ತೆ ನಾವು ಟೈಮ್ ಸ್ಪೆಂಡ್ ಮಾಡಿದರೆ ಅಲ್ಲಿ. ಇಲ್ಲಪ್ಪ ನಂಗೆ ಆಗೋದಿಲ್ಲ ಅನ್ನೋದು ಯಾವತ್ತೋ ಒಂದು ಟೈಮ್ ನನಗೆ ಆಗೋದಿಲ್ಲ, ಓಕೆ ಡೈಲಿ ರೊಟೀನ್ ಹಂಗೆ ಮಾಡೋ ಹಂಗೆ ಇರುತ್ತೆ ಅನ್ನೋದು ಇರೋದೇ ಇಲ್ಲ ಜೀವನದಲ್ಲಿ. ಹೆಚ್ಚು ಕಡಿಮೆ ಅನ್ನೋದು ಹಾಗೇ ಆಗುತ್ತೆ. ಬಟ್ ಏನಂತಂದರೆ ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಚೆನ್ನಾಗಿರುತ್ತೆ ಅಂತ ನನ್ನ ಆಲೋಚನೆ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಥರ ಹಿಟ್ಟು ನೆನೆಸಿಟ್ಟು ಚಪಾತಿ ಅನ್ನೋದು ರೆಡಿ ಮಾಡಿಕೊಂಡು ಪಲ್ಯ ಅನ್ನೋದು ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಆವಾಗಲೇ ತೋರಿಸ್ದಂಗೆ ನಾನು ನೈಟ್ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಈಸಿ, ಬೇಗನೆ ಆಗೋಗುತ್ತೆ. ಚಪಾತಿ ಮಾಡಲಿಕ್ಕೆ ಹಿಟ್ಟು ಅನ್ನೋದು ರೆಡಿಯಾಗಿದೆ. ಈ ಕರಿ ಅನ್ನೋದು ಯಾವ ರೀತಿ ಮಾಡ್ಕೊಳೋದು ಅನ್ನೋದು ಈಗ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಸ್ಟವ್ ಅನ್ನೋದು ಆನ್ ಮಾಡಿಕೊಂಡು ಒಂದು ಕಡಾಯಿ ಅನ್ನೋದು ಸ್ಟವ್ ಮೇಲೆ ಇಟ್ಕೊಂಡು ಆಯಿಲ್ ಅನ್ನೋದು ಹಾಕ್ಕೋಬೇಕು. ನಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಂಡು 2-3 ಸ್ಪೂನ್ ಹಾಕ್ಕೊಂಡು ಮತ್ತು ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಅನ್ನೋದು, ಕರಿಬೇವು ಅವೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಟೊಮೊಟೊ, ಆನಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಕ್ಕನ್ ಬಾಕ್ಸ್.
ಇನ್ನು ಮುಂದೆ ವೀಡಿಯೋ ಅನ್ನೋದು ಕಂಟಿನ್ಯೂಷನ್ ಅನ್ನೋದು ಇರುತ್ತೆ ನಮ್ಮ ಚಾನಲು, ಗ್ಯಾಪ್ ಅನ್ನೋದು ಬರೋದೇ ಇಲ್ವಾ. ಗ್ಯಾಪ್ ಆಗಲಾರ್ದಂಗೆ ನೋಡ್ಕೊತೀನಿ ನಾನು ಭರವಸೆಯಿಂದ ಮತ್ತೆ ಚಾನಲ್ ಅನ್ನೋದು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈ ಥರ ಎಲ್ಲ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋಂಥ ತುಪ್ರೆಕಾಯಿನ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಇದು ಇದರಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನೀರನ್ನೋದು ಬಿಟ್ಕೊಳ್ಳುತ್ತೆ. ಒಂದು ಪ್ಲೇಟ್ ಅನ್ನೋದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಅದು ತಾನಾಗೆ ಆ ನೀರನ್ನು ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈ ರೀತಿಯಾಗಿ ಒಂಚೂರು ಉಪ್ಪು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಒಂದು ಲಿಡ್ ಅನ್ನೋದು ಕ್ಲೋಸ್ ಮಾಡ್ಕೊಂಡು ಒಂದು 5ರಿಂದ 10 ನಿಮಿಷ ಫ್ರೈ ಮಾಡಿಕೊಂಡ್ರೆ ನೀರು ಅನ್ನೋದು ಬಿಟ್ಕೊಂಡು ಅದರಲ್ಲೇ ಬೆಂದೋಗುತ್ತೆ ಕಾಯಿ ಅನ್ನೋದು. ನೋಡಿ, ಈ ರೀತಿಯಾಗಿ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಅಚ್ಚ ಖಾರದ ಪುಡಿ ಒಂದು ನಮಗೆ ಎಷ್ಟು ಖಾರ ಸ್ಪೈಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ಪುಡಿಯನ್ನು ಸೇರಿಸ್ಕೋಬೇಕು ನಾವು ಇದಕ್ಕೆ. ನಂತರ ಅರಿಶಿನ ಪುಡಿ ಅನ್ನೋದು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಿಡ್ ಅನ್ನೋದು ಕ್ಲೋಸ್ ಮಾಡಿಕೊಂಡು ನೀರು ಹಾಕಲಾರ್ದಂಗೆ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನಮಗೆ ಇನ್ನೂ ಇಲ್ಲಪ್ಪ ಒಂಥರ ಕರಿ ಚೆನ್ನಾಗಿರಬೇಕು ಅಂತಂದರೆ ಇನ್ನೂ ಒಂದು ಚಿಕ್ಕ ಗ್ಲಾಸಿಂದ ನೀರು ಸೇರಿಸ್ಕೊಂಡು ಬೇಯಿಸ್ಕೋಬೇಕು ಅದನ್ನು. ನೋಡಿ, ಈ ರೀತಿ ಮಾಡಿದ್ರಿಂದ ನೀರು ನಮಗೆ ಅವಶ್ಯಕತೆ ಇರೋಲ್ಲ. ನೋಡಿ, ಇದೇ ಈ ನೀರಿಂದನೇ ಬೆಂದೋಗುತ್ತೆ ಕಾಯಿ ಅನ್ನೋದು. ತುಂಬ ಟೇಸ್ಟಾಗಿರುತ್ತೆ ಚಪಾತಿಗೆ ಅಥವಾ ಜೋಳ ರೊಟ್ಟಿಗೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದು ಸರಿ ಟ್ರೈ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ನೋಡಿ, ಚಪಾತಿ ಅನ್ನೋದು ರೆಡಿ ಮಾಡಿಕೊಂಡು ಬೇಯಿಸ್ಕೊಂಡು ಮಕ್ಕಳಿಗೆ ಕೊಟ್ಟರೆ ಈ ಹ್ಯಾಪಿಯಾಗಿ ತಿಂತಾರೆ. ನನ್ನ ಮಾರ್ನಿಂಗ್ ರೊಟೀನ್ ಈ ರೀತಿಯಾಗಿತ್ತು ಫ್ರೆಂಡ್ಸ್. ಏನೋ ವಿಡಿಯೋದಲ್ಲಿ ಸಣ್ಣ ಪುಟ್ಟ ಗ್ಯಾಪ್ ಬಂದಿರೋ ಕಾರಣದಿಂದ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರ್ಬೋದು. ಆ ಮಿಸ್ಟೇಕ್ನ ನಾನು ಸರಿ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಭರವಸೆಯಿಂದ ಚಾನಲ್ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರುತ್ತೆ ಅಂತ ನಂಬಿಕೆಯಿಂದ ಧೈರ್ಯ ಮಾಡಿ ವಿಡಿಯೋ ಅನ್ನೋದು ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಗು ಸವಿರುಚಿ ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ.